ಯಾವುದೇ ರೀತಿಯ ಸನ್ ಟ್ಯಾನ್ ಆಗಿದ್ರೆ ಅದನ್ನ ಹೋಗ್ಲಾಡ್ಸೋದಕ್ಕೆ ನಾನು ಈಸಿಯಾಗಿ ಒಂದು ರೆಮಿಡಿಯನ್ನ ಇವತ್ತು ತಿಳಿಸ್ಕೊಡ್ತೀನಿ. ಸೊ ಈ ರೆಮಿಡಿಯನ್ನ ಮಾಡೋದ್ರಿಂದ ಯಾವುದೇ ರೀತಿಯ ಸನ್ ಟ್ಯಾನ್ ಆಗಿದ್ರು ಕೂಡ just one or two times use ಮಾಡೋದ್ರಿಂದ ಕಂಪ್ಲೀಟ್ ಆಗಿ ಹೋಗುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ಆಂಟಿ ಸನ್ ಟ್ಯಾನ್ ಪ್ಯಾಕ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಆಂಟಿ ಟ್ಯಾನ್ ಪ್ಯಾಕ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಪಪಾಯ, ಟೊಮ್ಯಾಟೊ, ಆಲೂಗಡ್ಡೆ, ಹಾಲು, ಜೇನುತುಪ್ಪ. ನೋಡಿದ್ರಲ್ಲ ವೀಕ್ಷಕರೇ, ಆಂಟಿ ಸನ್ ಟ್ಯಾನ್ ಪ್ಯಾಕ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಇದು ಎಸ್ಪೆಷಲಿ ನಮ್ಮ ಫೇಸ್ಗೆ ಅಂತ ಹೇಳ್ಬೋದು. ನಾನು ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನಾನು ನಿಮಗೆ ಆಂಟಿ ಸನ್ ಟ್ಯಾನ್ ಪ್ಯಾಕ್ ಬರೀ ಓವರ್ ಆಲ್ ಬಾಡಿಗೆ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈಗ ನಾನು ಎಸ್ಪೆಷಲಿ ಫೇಸ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನಾನು ಮೊದಲಿಗೆ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ನಾನು ತಗೊಂಡಿರುವಂತಹ ಪಪ್ಪಾಯನ ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಪಪ್ಪಾಯ ಆಗಿರ್ಬೋದು, ಟೊಮ್ಯಾಟೊ ಆಗಿರ್ಬೋದು, ಆಲೂಗಡ್ಡೆ ಮೂರನ್ನು ಸೇರಿಸಿ ನಾನು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಟೊಮ್ಯಾಟೊ ಏನಕ್ಕೆ ತಗೊಂಡಿದ್ದೀನಿ ಅಂತಂದ್ರೆ ಇದರಲ್ಲಿ ಆಂಟಿ ಬ್ಲೀಚಿಂಗ್ ಏಜೆಂಟ್ ಹೆಚ್ಚಾಗಿ ಇದೆ. ಇದು ಟ್ಯಾನ್ ಅನ್ನ ಹೋಗ್ಲಾಡ್ಸೋದಕ್ಕೆ, ಈ ಬಿಸಿಲಿಂದ ಏನೆಲ್ಲ ಕಪ್ಪಾಗಿರುತ್ತಲ್ಲ ನಮ್ಮ ತ್ವಚೆಯ ಮೇಲೆ ಅದನ್ನ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಆಲೂಗಡ್ಡೆ ಯಾಕೆ ತಗೊಂಡಿದ್ದೀನಿ ಅಂತಂದ್ರೆ ಇದರಲ್ಲೂ ಕೂಡ ಆಂಟಿ ಬ್ಲೀಚಿಂಗ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇದೆ, ಪೊಟ್ಯಾಷಿಯಂ ಹೆಚ್ಚಾಗಿ ಇದೆ, ವಿಟಮಿನ್ ಸಿ ಹೆಚ್ಚಾಗಿ ಇದೆ. ಸೊ ಇದು ನಮ್ಮ ಸ್ಕಿನ್ ಅನ್ನ ಬ್ರೈಟ್ನಿಂಗ್ ಮಾಡೋದಕ್ಕೆ, ಎಲ್ಲಾ ಕಲೆಗಳನ್ನ ಹೋಗ್ಲಾಡಿಸಿ, ಪಿಗ್ಮೆಂಟೇಷನ್ ಅನ್ನ ಹೋಗ್ಲಾಡಿಸಿ, ನಮ್ಮ ಡಾರ್ಕ್ ಸರ್ಕಲ್ಸ್ ಅನ್ನ ಹೋಗ್ಲಾಡಿಸಿ ಒಂದು ಬ್ರೈಟ್ನೆಸ್ ಆದ ಸ್ಕಿನ್ ಅನ್ನ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಪಪ್ಪಾಯ ಯಾಕೆ ಹಾಕ್ತಾ ಇದ್ದೀನಿ ಅಂದ್ರೆ ಇದರಲ್ಲೂ ಕೂಡ ತುಂಬಾ ಒಳ್ಳೆಯ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ. ಸೊ ಇದು ಕೂಡ ನಮ್ಮ ಸ್ಕಿನ್ ಮೇಲಿನ ಪಿಗ್ಮೆಂಟೇಷನ್ ಆಗಿರ್ಬೋದು, ಸ್ಕಾರ್ಸ್ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು ಅಂಡ್ ಮೇನ್ ಆಗಿ ಸನ್ ಟ್ಯಾನ್ ಅನ್ನ ತೆಗೆದುಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ಮೀರನ್ನು ಮೂರನ್ನು ನಾನು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ಕಂಪ್ಲೀಟ್ ಆಗಿ ಯಾವುದೇ ರೀತಿಯ ಗಂಟು ಇಲ್ಲದೆ ಇರೋ ಹಾಗೆ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಓಕೆ, ಈಗ ಮಿಕ್ಸಿ ಆಗಿದೆ. ಈ ಪೇಸ್ಟಿಗೆ ನಾನೀಗ ಹನಿಯನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ವೈಲ್ಡ್ ಫಾರೆಸ್ಟ್ ಹನಿಯನ್ನೇ ಯೂಸ್ ಮಾಡ್ತಾ ಇದ್ದೀನಿ, ಆಯುಷ್ ಪ್ಲಸ್ ಅವ್ರದ್ದು. ಸೊ ನಾರ್ಮಲ್ ಆಗಿ ನಾವು ರೆಮಿಡೀಸಲ್ಲಿ ಹನಿಯನ್ನ ಯೂಸ್ ಮಾಡೋದು ಕಾಮನ್, ಬಟ್ ನೀವು ಯಾವುದೇ ರೀತಿಯ ಕೆಮಿಕಲ್ ಇರುವಂಥ ಹನಿ ನಾರ್ಮಲ್ ಆಗಿ ಕಡಿಮೆ ರೇಟಿಗೆ ಎಲ್ಲೋ ಸಿಕ್ತು ಅಂತ ನೀವು ಯೂಸ್ ಮಾಡುವಂಥ ಹನಿ ಒಂದು ಟೆನ್ ಪರ್ಸೆಂಟ್ ರಿಸಲ್ಟ್ ಕೊಡ್ಬೋದು ಅಷ್ಟೇ. ಬಟ್ ಹಂಡ್ರೆಡ್ ಪರ್ಸೆಂಟ್ ಆದ ರಿಸಲ್ಟ್ ಕೊಡಬೇಕು ಅಂತಂದ್ರೆ ಪ್ಯೂರ್ ಆದ ಆರ್ಗ್ಯಾನಿಕ್ ಹನಿಯನ್ನೇ ನೀವು ಬಳಸಬೇಕಾಗತ್ತೆ. ಸೊ ಹನಿ ಯಾಕೆ ಯೂಸ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಇದು ನಮ್ಮ ಸ್ಕಿನ್ ಅನ್ನ ಯೂತ್ಫುಲ್ ಆಗಿ ಯಂಗಾಗಿ ಕಾಣೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲೂ ಕೂಡ ನಾನಾ ರೀತಿಯ ವಿಟಮಿನ್ಸ್ ಇರೋದ್ರಿಂದ ನಮ್ಮ ಸ್ಕಿನ್ ಮೇಲಿರುವಂತಹ ಕಲೆಗಳನ್ನ ತೆಗೆದಾಕಿ ಒಂದು ಗ್ಲೋ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ.
ಸೊ ಫೈನಲ್ ಆಗಿ ನಾನು ಆ್ಯಡ್ ಮಾಡ್ತಾ ಇರೋದು ಹಾಲು. ಸೊ ಈ ಮಿಕ್ಸರಿಗೆ ನಾನು ಫೈನಲ್ ಆಗಿ ಹಾಲನ್ನ ಆ್ಯಡ್ ಮಾಡ್ತಾ ಇದ್ದೀನಿ, ಹಸಿ ಹಾಲನ್ನ, ಯಾವುದೇ ರೀತಿಯ ಕಾಯಿಸಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಹಾಲು ಯಾಕಪ್ಪ ಅಂತಂದ್ರೆ ಇದರಲ್ಲಿರುವಂತಹ ಲ್ಯಾಕ್ಟಿಕ್ ಆಸಿಡ್ ಎಲ್ಲ ನಮ್ಮ ಸ್ಕಿನ್ ಟ್ಯಾನ್ ಎಲ್ಲೆಲ್ಲ ಆಗಿರುತ್ತಲ್ಲ, ಸೊ ಅದೆಲ್ಲವನ್ನ ಹೋಗ್ಲಾಡಿಸಿ ಮಗುವಿನಂತಹ ಸಾಫ್ಟ್ ಆದಂತಹ ಸ್ಕಿನ್ ನಮ್ದಾಗಿಸುತ್ತೆ ಅಂತಾನೆ ಹೇಳ್ಬಹುದು. ಯಾವುದೇ ರೀತಿಯ ಕಲೆಗಳಿದ್ರೆ ಅದನ್ನ ಕೂಡ ಕಂಪ್ಲೀಟ್ ಆಗಿ ಹೋಗ್ಲಾಡಿಸಿ ಡೆಡ್ ಸ್ಕಿನ್ ಸೆಲ್ಸ್ ಗಳನ್ನ ತೆಗೆದಾಕಿ ನಮ್ಮ ಸ್ಕಿನ್ ಹೈಡ್ರೇಟ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದೆಲ್ಲವನ್ನ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು ಪೇಸ್ಟ್ ರೀತಿ ಬರಬೇಕು, ನೀವು ಒಂದು ಪ್ಯಾಕ್ ರೀತಿ ನೀವು ಹಚ್ಕೊಳ್ಳೋದಕ್ಕೆ ಈಸಿ ಆಗೋದಕ್ಕೆ ಒಂದು ಪ್ಯಾಕ್ ರೀತಿ ಆಗ್ಬೇಕು. ಅಲ್ಲಿವರೆಗೂ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ, ಈಗ ಫೇಸಿಗೆ anti sun tan pack ready ಆಗಿದೆ. ಇದನ್ನ ಯಾವ ರೀತಿ ಹಚ್ಚೋದು ಅಂತಂದ್ರೆ, ನಾರ್ಮಲ್ ಆಗಿ ನೀವು ಸ್ನಾನ ಮಾಡೋದಕ್ಕೆ ಮೊದಲು ಈ ಪ್ಯಾಕ್ ಅನ್ನ ಹಚ್ಚಿ ನೀವು ಫೇಸ್ ಮೇಲೆ ಮತ್ತೆ ಕತ್ತಿನ ಭಾಗ ನಿಮ್ಗೆ ಎಲ್ಲೆಲ್ಲಿ ಟ್ಯಾನ್ ಆಗಿದೆಯೋ ಅಲ್ಲಿ ಸ್ವಲ್ಪ ಜಾಸ್ತಿ ಹಚ್ಚಿ ನೀವು ನಾರ್ಮಲ್ ಆಗಿ ಒಂದು ಟ್ವೆಂಟಿ ಮಿನಿಟ್ಸ್ ಡ್ರೈ ಆಗೋದಕ್ಕೆ ಬಿಡಿ. ಕಂಪ್ಲೀಟ್ ಆಗಿ ಡ್ರೈ ಆದ್ಮೇಲೆ ನಾರ್ಮಲ್ ವಾಟರ್ ಅಲ್ಲಿ ನೀವು ಫೇಸ್ ವಾಶ್ ಮಾಡಿ. ಅಂಡ್ ಈ ಪ್ಯಾಕ್ ಅನ್ನ ನೀವು ತಿಂಗಳಿಗೆ ಒಂದು ಎರಡರಿಂದ ಮೂರು ಸತಿ ಟ್ರೈ ಮಾಡಿ. ಅಥವಾ ನೀವು ಎಲ್ಲೋ ಟ್ರಿಪ್ಗೆ ಹೋಗಿ ಬಂದಿದ್ದೀರಾ, ಎಲ್ಲೋ ಬಿಸಿಲಲ್ಲಿ ಹೋಗಿ ಬಂದಿರಾ, ಕಂಪ್ಲೀಟ್ ಆಗಿ ಟ್ಯಾನ್ ಆಗಿದೆ ಅಂತಂದ್ರೆ ವೀಕ್ಲಿ ಟ್ವೈಸ್, ವೀಕ್ಲಿ ಎರಡು ಸತಿ ಟ್ರೈ ಮಾಡಿ. ಕಂಪ್ಲೀಟ್ ಆಗಿ ಒಂದೇ ವಾರದಲ್ಲಿ ನಿಮ್ಮ ಕಂಪ್ಲೀಟ್ ಟ್ಯಾನ್ ಹೋಗುತ್ತೆ ಅಂತಾನೆ ಹೇಳ್ಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ.